ಹಾಂ ಹಾಂ,
ಬಾಡಿ ಕಿಟ್ಸ್ ಎಲ್ಲ ಮಾಡಿ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹೌದಾ?
ನೋಡಿ, ಇದರಲ್ಲಿ ಹೈಡ್ರೋ ಡಿಪ್ ಎಲ್ಲ ಮಾಡಿದ್ದೀವಿ.
Wow, super. ತುಂಬ ಜನ ಕೇಳ್ತಾರೆ ಕಾರಲ್ಲಿ ಸನ್ ರೂಫ್ ಇಲ್ಲ ಅಂದರೆ ಸನ್ ರೂಫ್ ಮಾಡ್ಕೊಡ್ತೀರಾ ಅದು ಅಂದರೆ?
ಹಾಂ, ಸನ್ ರೂಫ್ ಮಾಡಿ.
ಓ, ಇಲ್ಲಿ ನೋಡಿ ಮಸ್ತಾಗಿ ಕಾಣಿಸುತ್ತೆ. ನೈಟಲ್ಲಂತೂ ಸೂಪರಾಗಿ ಕಾಣಿಸುತ್ತಲ್ಲ ಸರ್. ಸೊ ಕ್ವಾಲಿಟಿ ನೋಡ್ಬೋದು. ಎಷ್ಟೊಂದು ಜನ ಅನ್ಕೊಬೋದು ಏನಿದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ, ಬಟ್ ಸ್ಟಾರ್ಟಿಂಗ್ ಹಿಂಗೆ ಇರುತ್ತೆ.
ಹಾಂ, ಸ್ಟಾರ್ಟಿಂಗ್ ಹಿಂಗೆ ಇರುತ್ತೆ, ಫಿನಿಶಿಂಗ್ ಆದಮೇಲೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಆಮೇಲೆ ಮುಂದೆ ನೋಡಿ ಹೆಂಗಿದೆ ಅಂತ, ಬಾನೆಟು ಎಲ್ಲ ಸೂಪರಾಗಿ ಮಾಡಿಟ್ಟಿದ್ದಾರೆ.
ಇದು XUV 500, Swift Type 1, Type 2, Swift Dzire, Polo, Beat, Cruze, Honda Accord ಎಲ್ಲ ವೆರೈಟೀಸು ಇದೆ.
ಹಾಂ ಹಾಂ, okay, ಹಾಂ ಹಾಂ, ಓಕೆ,
ಯಾರು ಆ ಥರ ಆಗಲ್ಲ ಕೆಲಸ, ಅದನ್ನು ಬೇಕಂದರೆ ನಾನು ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ತುಂಬ ದಿವಸದಿಂದ ತುಂಬ ಜನ ಈ ಥರ ಒಂದು ವಿಡಿಯೋ ಕೇಳ್ತಾನೆ ಇದ್ರಿ, ಅದಕ್ಕೆ ನಾನು ಕೂಡ ಹುಡುಕಿ ಹುಡುಕಿ ಒಂದು ಪರ್ಫೆಕ್ಟ್ ಸ್ಟೋರ್ನ ನಿಮ್ಮ ಮುಂದೆ ತೋರಿಸ್ತಾ ಇದೀನಿ. ಸೊ ಎಷ್ಟೊಂದು ಜನ ಕೇಳೋದಂದ್ರೆ, ಸರ್ ನಮ್ಮ ಕಾರ್ನ ಕಸ್ಟಮೈಸ್ ಮಾಡಬೇಕು, ಸೂಪರಾಗಿ ನೀಟಾಗಿ ನಾವು ಯಾವ ಥರ ಅಂದ್ಕೊಂಡಿರ್ತೀವೋ ಆ ಥರ ಕಸ್ಟಮೈಸ್ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಬಟ್ ಯಾವ ಜಾಗಕ್ಕೆ ಹೋಗ್ಬೇಕಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೆ ನಾನು ಬಂದ್ಬಿಟ್ಟು ನಮ್ಮ Bengaluru BTM main ರೋಡಲ್ಲಿರೋ ಕಾರ್ ಪರ್ಫಾರ್ಮೆನ್ಸ್ ಅಂತ ಒಂದು ಸ್ಟೋರಿಗೆ ಬಂದಿದ್ದೀನಿ. ಸೊ ನನ್ನ ಗಾಡಿ ಕೂಡ ಸ್ವಲ್ಪ ಮಾಡಿಫಿಕೇಶನು, ಸ್ವಲ್ಪ ಎಕ್ಸ್ಟ್ರಾ ಒಂದು ರಗೆಡ್ ಲುಕ್ಕೆಲ್ಲ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಇಲ್ಲಿ ಬಂದಿರೋದು. ಸೊ ಇಲ್ಲಿ ಏನಂದರೆ ನಿಮಗೆ ನೋಡ್ಬೋದು ಎಷ್ಟೊಂದು ಗಾಡಿಗಳು ಆಲ್ಮೋಸ್ಟ್ ನಿಂತಿದೆ, ಫುಲ್ ಕೂಡ ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ಈ ಗಾಡಿ ಕೂಡ ನೋಡ್ಬೋದು. ಸೊ ಹಂಗೆ ಮುಂದೆ ಬನ್ನಿ, ಯಾವ ಥರ ಒಂದು ಸೂಪರ್ ಆಗಿರೋ ಒಂದು ಕಸ್ಟಮೈಸ್ ಲುಕ್ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಕೂಡ ಕಸ್ಟಮೈಸ್ ಶೇಪ್ ಅಂತ ಕೂಡ ಹೇಳ್ಬೋದು. ಒಂದು ರೇಸ್ ಗಾಡಿ ಥರ ಲುಕ್ ಕೊಟ್ಟಿದ್ದಾರೆ. ಕಸ್ಟಮ್ ಟೈಲ್ ಲೈಟ್ ಕೂಡ ಹಾಕಿದ್ದಾರೆ. ಮತ್ತೆ ಮುಂದೆ ಸ್ಕರ್ಟಿಂಗ್ಸ್ ಎಲ್ಲ ನೋಡ್ಬೋದು, ಸೂಪರ್ ಆಗಿ ಕಾಣಿಸ್ತಿದೆ. ಮತ್ತೆ ಇಲ್ಲಿ ಕೂಡ ನೋಡ್ಬೋದು ಇನ್ನೊಂದು ಗಾಡಿ, ಇದು ಕೂಡ ನೋಡ್ಬೋದು, ಫುಲ್ ಬೋನೆಟೆ ಫುಲ್ ಕಟ್ ಮಾಡಿ ಕ್ಲೀನಾಗಿ ಎಷ್ಟು ಲುಕ್ ಆಗಿ ರಗಡ್ ಲುಕ್ ಆಗಿ ಕಾಣಿಸ್ತಿದೆ ಅಂತ. ಇದು ಕೂಡ ಫುಲ್ ರೀಪೈಂಟ್ ಆಗುತ್ತೆ. ಮತ್ತೆ ಇದು ಕೂಡ ನೋಡ್ಬೋದು ಯಾವ ಥರ ಒಂದು ರೆಡ್ ಕಲರ್ ಫಿನಿಶ್ ಕೊಟ್ಟಿದ್ದಾರೆ ಅಂತ. ಬಾನೆಟ್ ಕೂಡ ನೋಡ್ಬೋದು, ರೇಸ್ ಫಿಟ್ಟಿಂಗ್ದು. ಸೊ ಈ ಥರ ಎಲ್ಲ ಕೂಡ ಇರುತ್ತೆ. ಸೊ ಹಂಗೆ ಬಂದರೆ ನೀವು ಇಲ್ಲಿ ಕೂಡ ನಿಮಗೆ ಆಕ್ಸೆಸರೀಸ್ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಕೂಡ ನೋಡ್ಬೋದು ಸುಮಾರು ಆಕ್ಸೆಸರೀಸ್ ಇದೆ. ಆಲ್ಮೋಸ್ಟ್ ನಿಮಗೆ ಸ್ಪಾಯ್ಲರ್ಸ್ ಆಗಲಿ, ಬಾಡಿ ಕಿಟ್ಸ್ ಆಗಲಿ, ಮತ್ತು ಸ್ಟೇರಿಂಗ್ಸ್ ಆಗಲಿ, ಆಫ್ಟರ್ ಮಾರ್ಕೆಟ್ ಸ್ಟೇರಿಂಗ್ ಕೂಡ ಇರ್ಬೋದು. ಸೊ ನೋಡ್ಬೋದು ಈ ಥರ ಎಲ್ಲ ಫುಲ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ. ಮತ್ತು ಎಕ್ಸಾಸ್ಟ್ ಫಿಟ್ಟಿಂಗ್ ಕೂಡ ಮಾಡ್ತಾರೆ. ಎಷ್ಟು ಟೈಪ್ಸ್ ಆಫ್ ಎಕ್ಸಾಸ್ಟ್ ಕೂಡ ಇದೆ ನೋಡ್ಬೋದು. ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್ ಬೇಕಾ, ಮತ್ತು DRLs ಬೇಕಾ, ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಸೊ ಈ ಥರ ನಿಮಗೆ ಏನೇನು ಬೇಕೋ ಎಲ್ಲ ಕೂಡ ಐಟಮ್ಸ್ ಅವೈಲೇಬಲ್ ಇದೆ. ಸೊ ಈ ಸ್ಟೋರ್ ಬಗ್ಗೆ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಮೈನ್ ಸ್ಟೋರ್ ಬರುತ್ತೆ. ಇವ್ರದ್ದು ಫ್ಯಾಕ್ಟ್ರಿ ಔಟ್ಲೆಟ್ ಕೂಡ ಹೋಗೋಣ, ಅಲ್ಲಿ ಕೂಡ ಏನೇನು ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಎಲ್ಲ ನೋಡೋಣ. ಓನರ್ನ ಇಂಟ್ರಡ್ಯೂಸ್ ಮಾಡ್ತೀನಿ, ಬನ್ನಿ. ಓಕೆ, ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಕಾರ್ ಪರ್ಫಾರ್ಮೆನ್ಸ್ ಓನರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಏನಂದರೆ ನಿಮ್ಮ ಹತ್ರ ಬಂದಿದ್ದು ಖುಷಿಯಾಗಿತ್ತಂದರೆ ಯಾವ ಥರ ಬೇಕೋ ಆ ಥರ ಒಂದು ಕಾರ್ನ ಕಸ್ಟಮೈಸ್ ಮಾಡ್ಕೊಡ್ತೀರಾ.
ಹೌದು
ಏನಾದ್ರು ಒಂದು ನಾರ್ಮಲ್ ಕಾರ್ ಇದ್ರೆ ಆ ಥರ ಸ್ಪೋರ್ಟ್ಸ್ ಲುಕ್ಕಾಗಿ ಕೂಡ ಚೇಂಜ್ ಮಾಡ್ಕೊಡ್ತೀರಾ. ಸರ್, ಕಾರ್ ಪರ್ಫಾರ್ಮೆನ್ಸ್ ಸ್ಟೋರು ನಮ್ಮ BTM main ರೋಡಲ್ಲೇ ಬರುತ್ತೆ.
ಹೌದು ಸರ್, ಮಾಡ್ತೀನಿ.
ಎಷ್ಟು ವರ್ಷದಿಂದ ಈ ಸ್ಟೋರ್ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್, ಒಂದು 8 ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ.
8 ವರ್ಷದಿಂದನೇ ಮಾಡ್ತಾ ಇದ್ದೀರಾ, ಫುಲ್ ಎಕ್ಸ್ಪೀರಿಯನ್ಸ್ ಆಗಿ.
ಹಾಂ, ಹೌದು ಹೌದು
ಸೊ ಕಾರ್ ಪರ್ಫಾರ್ಮೆನ್ಸ್ ಸ್ಟೋರಲ್ಲಿ ಏನೇನೆಲ್ಲ ನೀವು ಮಾಡ್ತೀರಾ sir?
sir. Modification A to Z ಮಾಡ್ತೀವಿ ಸರ್. ಬಾಡಿ ಕಿಟ್ಸ್ ಎಲ್ಲ ಮಾಡಿ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹಾಂ ಹಾಂ, ಹೌದಾ? ಓಕೆ,
ಆಮೇಲೆ after market headlights, tail lights, totally registration sports car ಥರ ನಾವು ಮಾಡಿಕೊಡ್ತೀವಿ ಎಲ್ಲ.
ಮಾಡ್ಕೊಡ್ತೀರಾ. ಪರ್ಫಾರ್ಮೆನ್ಸ್ ಕೂಡ ಅಪ್ಗ್ರೇಡ್ ಮಾಡೋದು ಎಲ್ಲ ಮಾಡ್ತೀರಾ.
ಪರ್ಫಾರ್ಮೆನ್ಸ್ ನಾವು ಇಂಜಿನ್ರಲ್ಲಿ ಅಷ್ಟು ನಾವು body kits, interior and exterior modification ಏನು ಬೇಕಾದ್ರೂ ಹೇಳಿದ್ರೆ ಮಾಡಿಕೊಡ್ತೀವಿ ನಾವು.
ಬರೀ ಬಾಡಿ ಕಿಟ್ಸು ಅದು ಮಾತ್ರ ಮಾಡ್ಕೊಡ್ತೀರಾ.
ಹೌದು,
Okay sir, super. ನಿಮ್ಮದು ಇದು ಮೇನ್ ಸ್ಟೋರ್ ಆಗುತ್ತೆ, ಇನ್ನೊಂದು ಫ್ಯಾಕ್ಟ್ರಿ ಕೂಡ ಇದೆ, ಅದನ್ನು ಹೋಗಿ ನಿಮಗೆ ತೋರಿಸ್ತೀನಿ ಇವಾಗ ಹೆಂಗೆ ಅಂತ.
ಹಾಂ, ಫ್ಯಾಕ್ಟ್ರಿನೂ ಇದೆ. ಹಾಂ
ಸರ್, ಇವಾಗ ತುಂಬ ಜನ ಕೇಳ್ತಾರೆ ಕಾರಲ್ಲಿ ಸನ್ ರೂಫ್ ಇಲ್ಲ ಅಂದರೆ ಸನ್ ರೂಫ್ ಮಾಡ್ಕೊಡ್ತೀರಾ, ಅದು ಯಾವ ಥರ ಮಾಡ್ಬೋದು ಸರ್?
ಹಾಂ, ಸನ್ ರೂಫ್ ಮಾಡಿಕೊಡ್ತೀವಿ ಸರ್. ಸರ್, ನಾವು ಏನು ಮಾಡ್ತೀವಿ ಅಂದರೆ ಸನ್ರೂಫ್ ಕಂಪನಿಯಿಂದ ಯಾವುದು ಫಿಟ್ಟಿಂಗ್ ಆಗಿಬಿಟ್ಟು ಬರುತ್ತೆ, ಸ್ವಲ್ಪ ಸ್ಕ್ರ್ಯಾಪ್ ಕಾರ್ಸ್ನಲ್ಲಿ ರ್ಯಾಕ್ ಸಮೇತ ನಾವು ಕಟ್ ಮಾಡಿಬಿಟ್ಟು ಫುಲ್ ಸಿಸ್ಟಮೇ ನಾವು ತೊಗೊಂಡು ಬಂದು ಇಟ್ಕೊಂಡ್ಬಿಡ್ತೀವಿ.
ಹಾಂ ಹಾಂ, ಓಕೆ, ಹಾಂ ಹಾಂ,
ಕಸ್ಟಮರ್ ಯಾರಿಗೂ ಸನ್ರೂಫ್ ಬೇಕಂತ ಹೇಳಿದ್ರೆ ನಾವು ಸೈಡ್ ಸ್ಲೈಟಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಮಾತ್ರ ಜಾಯಿನ್ ಮಾಡಿಬಿಟ್ಟು ಕೊಟ್ಬಿಡ್ತೀವಿ.
ಓಕೆ, ಜಾಯಿನ್ ಮಾಡ್ಕೊಡ್ತೀರಾ.
ಅದು ಲೀಕೇಜ್ ಪ್ರಾಬ್ಲಮ್ ಬರೋಲ್ಲ.
ಓಕೆ, ಹಾಂ ಹಾಂ,
ಇವಾಗ ರೆಡಿಮೇಡ್ ಬರ್ತಾ ಇದೆ, ಅದು ಕಟ್ಟಿಂಗ್ ಮಾಡಿಬಿಟ್ಟು ನೀವು ಆಗಿದ್ರೆ ಏನಾಗುತ್ತೆ ಅಂದರೆ ಲೀಕೇಜ್ ಪ್ರಾಬ್ಲಮ್, ಸೀಲೆಂಟ್ ಸ್ವಲ್ಪ ಡ್ರೈ ಆಗಿಬಿಟ್ರೆ ಲೀಕೇಜ್ ಪ್ರಾಬ್ಲಮ್ ಶುರು ಆಗಿಬಿಡುತ್ತೆ.
ಹೌದೌದು. ಸೊ
ಅದಕ್ಕೋಸ್ಕರ ನಾವು ಹಳೆ ಐಟಮೇ ರೀಫರ್ನಿಷ್ ಮಾಡಿಬಿಟ್ಟು ಕಸ್ಟಮರ್ಗೆ ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಸೂಪರ್ ಸರ್. ಇವಾಗ ನಿಮ್ಮ ಹತ್ರ ಏನಂದರೆ ಎಷ್ಟೊಂದು ಜನ ಕೇಳ್ತಾರೆ Swift body kit, Innova body kit, conversion kits ಅಂತೆಲ್ಲ.
ಹ್ಞೂ, ಹೌದು ಹೌದು.
ಸೊ ಸ್ವಿಫ್ಟ್ ಬಾಡಿ ಕಿಟ್ಸ್ ಎಲ್ಲ ಆಲ್ಮೋಸ್ಟ್ ಎಷ್ಟು ಪ್ರೈಸಿಂಗಿಂದ ಸ್ಟಾರ್ಟ್ ಆಗ್ಬೋದು ಸರ್?
ಶಿಫ್ಟ್ ಬಾಡಿ ಕಿಟ್ಸು ನಿಮಗೆ ಆ್ಯಡ್ ಆನ್ ಕಿಟ್ಸಿಂದ ಶುರು ಆಗುತ್ತೆ. ಆ್ಯಡ್ ಆನ್ ಕಿಟ್ಸು 8,500ಇಂದ, 8,500 ರುಪೀಸ್ ನಾವು ಆ್ಯಡ್ ಆನ್ ಕಿಟ್ಸ್ ಕೊಟ್ಬಿಡ್ತೀವಿ.
ಓ, 8,500 ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಂ ಹಾಂ,
ಇವಾಗ ಆಲ್ ಓವರ್ ಇಂಡಿಯಾ ನಮ್ಮದು ಡೆಲಿವರಿ ಇದೆ.
ಡೆಲಿವರಿ ಇರುತ್ತೆ.
ಹಾಂ, ಆಲ್ ಓವರ್ ಇಂಡಿಯಾ ನಾವು ಸಪ್ಲೈ ಮಾಡ್ತೀವಿ. ಏನು ಮಾಡ್ತೀವಿ ಅಂದರೆ ಆ್ಯಡ್ ಆನ್ ಕಿಟ್ಸ್ ಬಂದುಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ,
ಬಾಡಿ ಕಿಟ್ಸ್ ಬಂದುಬಿಟ್ಟು ನಿಮಗೆ 25,000ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಅದು ಬಾಡಿ ಕಿಟ್ಸ್ನಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಅಂದರೆ front bumper, back bumper and side skirtings include ಆಗುತ್ತೆ.
ಹ್ಞೂ ಹ್ಞೂ,
ಕಸ್ಟಮರ್ ಏನು ಕೇಳ್ತಾರೆ, ಸ್ಪಾಯ್ಲರ್ ಎಕ್ಸ್ಟ್ರಾ ಬೇಕಂದರೆ ಅದು ಸ್ಪಾಯ್ಲರ್ಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಹೌದು.
ಹಾಂ, ಪೋಲೋ ಬಾಡಿ ಕಿಟ್ಸು ಎಲ್ಲ ಇದೆ ನಮ್ಮ ಫ್ಯಾಕ್ಟ್ರಿನಲ್ಲಿ ತೋರಿಸ್ತೀನಿ.
ಪೋಲೋದು ಬಾಡಿ ಕಿಟ್ಸು ಎಲ್ಲ ಕೂಡ ಸಿಗುತ್ತೆ.
ನೀವು ಫ್ಯಾಕ್ಟ್ರಿ ನೋಡಿದ್ರೇನು ನಿಮಗೆ ತುಂಬ ವೆರೈಟೀಸು ಬಾಡಿ ಕಿಟ್ಸ್ ನೋಡ್ಬೋದು ನೀವು.
ಹಾಂ ಹಾಂ, ಓಕೆ ಓಕೆ. ಸೊ ಅದನ್ನು ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಇವಾಗ ಶಾಪ್ ಒಳಗೆ ಇಲ್ಲಿ ಏನೇನೆಲ್ಲ ಇಟ್ಟಿದ್ದಾರೆ ಎಲ್ಲನೂ ನೋಡೋಣ ಬನ್ನಿ ಸರ್.
ಹಾಂ
ಇವಾಗ ಒಂದೊಂದು ಕಾರ್ಗೆ ಏನೇನು ಮಾಡಿದ್ದೀರಾ ಅಂತ ನೋಡೋಣ.
ಸರ್, ಈ ಗಾಡಿ 2004 ಹಳೇದು ಸರ್, ಸೊನಾಟಾ ಬರುತ್ತೆ 2004.
ಈ ಕಾರು ಯಾವುದು ಸರ್ ಇದು? ಹಾಂ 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 ಹಾಂ,
ಅದಕ್ಕೆ ಕಸ್ಟಮ್ ಬಾನೆಟ್ ಮಾಡಿದ್ದೀವಿ.
ಓಕೆ,
ಆಮೇಲೆ BMW style bumper ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ,
ಆಮೇಲೆ ಕಸ್ಟಮೈಸ್ ಹೆಡ್ಲೈಟ್ ಮಾಡಿದ್ದೀವಿ.
okay
customise headlight ಅಲ್ಲ, ಇದು ಇದರಲ್ಲಿ ಇಟ್ಟಿದ್ದೀನಿ ನನ್ನ ಶೋಕೇಶ್ನಲ್ಲಿ.
okay okay okay, ಸೂಪರ್.
ಹಾಂ
ಇಲ್ಲಿ ಕೂಡ ಆಕ್ಸೆಸರೀಸ್ ಎಲ್ಲ ಇದೆ, ಆಮೇಲೆ ನೋಡೋಣ.
ಹಾಂ, ಅಸೆಸರೀಸ್ ಇದೆ. ಆಮೇಲೆ ಬ್ಯಾಕ್ ಬಂಪರ್ ಹಾಕಿದ್ದೀನಿ, ಹಾಂ, ಸನ್ ರೂಫ್ ಮಾಡಿದ್ದೀನಿ.
ಸನ್ ರೂಫು ಬಂದಿದೆಯಲ್ಲ? Okay okay.
ಇವಾಗ ಬ್ಯಾಕ್
ಸೊ ಲುಕ್ಕೇ ಚೇಂಜ್ ಆಗ್ಬಿಟ್ಟಿದೆ ಆ್ಯಕ್ಚುಲಿ. ಸೊ ಕ್ವಾಲಿಟಿ ಹೆಂಗೆ ಸರ್ ಇದು ಇದ್ರದ್ದೆಲ್ಲ?
ಸರ್, ಇದು FRP hand made material sir. ಇದು ಎಲ್ಲ ಹ್ಯಾಂಡ್ ಮೇಡಿಂದನೇ ಮಾಡೋದು, ಏನು ಕಂಪನಿ ಥರ ಮಾಡೋದು ಏನಿಲ್ಲ.
ಹಾಂ ಹಾಂ ಹಾಂ, ಓಕೆ
ಏನಾದರೂ ಕಸ್ಟಮರ್ ಏನಾದರೂ ಡಿಸೈನ್ ಕೊಟ್ಟರೆ ನಾವು ಅದನ್ನು ಕಸ್ಟಮೈಸ್ ಡಿಸೈನ್ ಮಾಡಿಕೊಡ್ತೀವಿ ಕಸ್ಟಮರ್ಸ್ಗೆ.
ಓಕೆ, ಹಾಂ ಹಾಂ ಹಾಂ, ಸೂಪರ್ ಸರ್. ನೆಕ್ಸ್ಟು ಇದೊಂದಿದೆ, ಇದು ಹೋಂಡಾ ಸಿಟಿ ಅಲ್ಲ, ಸಿವಿಕ್ಕು.
ಇದು ಸಿವಿಕ್ ಫುಲ್ಲಿ ರೀಸ್ಟೋರ್ ಆಗಕ್ಕೆ ಬಂದಿರೋದು. ಇದು ಬ್ಯಾಕ್ ಬಂಪರ್ ಹಾಕಿದ್ದೀವಿ, ಸೈಡ್
ಓಕೆ, ಹಾಂ ಹಾಂ,
ಸ್ಕರ್ಟಿಂಗ್, ಆಮೇಲೆ ಫ್ರಂಟ್ ಬಂಪರ್ CRZ kit ಇದು.
ಓಕೆ.
ಬಾನಟ್ಟು, ಆಮೇಲೆ ಬಂಪರ್ ಹಾಕಿದ್ದೀವಿ ಸರ್.
ಹಾಂ ಹಾಂ ಓಕೆ, ಇದೆಲ್ಲ ಮಾಡಬೇಕಂದ್ರೆ ಎಷ್ಟು ಬೇಕಾಗ್ಬೋದು ಸರ್ ಪ್ರೈಸಿಂಗ್ ಅಂದರೆ?
ಸರ್, ಪ್ರೈಸಿಂಗ್ ಅಂದರೆ ಸಪ್ರೇಟ್ ಸಪ್ರೇಟ್ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ, ಅವರು ಏನೇನು ಹಾಕೊತಾರಂತ.
ಓಕೆ. ಹಾಂ ಹಾಂ
ಇವಾಗ ಈ ಬಾಡಿ ಕಿಟ್ಗೆ ನಾವು 28,000 ರುಪೀಸ್ ಚಾರ್ಜ್ ಮಾಡಿದ್ದೀವಿ customer with fitting.
28,000. Okay, with fitting. Paint ಅದು ಎಕ್ಸ್ಟ್ರಾ ಬರುತ್ತಲ್ಲ?
ಹಾಂ, ಪೇಂಟಿಂಗ್ ಅದೆಲ್ಲ ಎಕ್ಸ್ಟ್ರಾ ಬರುತ್ತೆ.
ಓಕೆ.
ಆಮೇಲೆ ಹೈಡ್ರೋ ಡಿಪ್ಪಿಂಗು ಮಾಡಿಸ್ತಾ ಇದ್ದಾರೆ ಕಸ್ಟಮರು. ಹೈಡ್ರೋ ಡಿಪ್ಪಿಂಗು ಸಪ್ರೇಟ್ ಆಗುತ್ತೆ.
ಹಾಂ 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 ಓಕೆ.
ಪೂರ್ತಿ ಇವಾಗ ಇದು ಕಲರ್ ಚೇಂಜ್ ಆಗ್ತಾ ಇರೋದು. ಇದು ಪರ್ಪಲಿಂದ ರೆಡ್ ಕಲರ್ ಆಗ್ತಾ ಇರೋದು, ಬ್ಲಡ್ ರೆಡ್.
ಕಲರು, ಓ ರೆಡ್ ಕಲರ್ ಸೂಪರಾಗಿ ಕಾಣಿಸುತ್ತೆ ಆ್ಯಕ್ಚುಲಿ.
ಹ್ಞೂ,
ನೆಕ್ಸ್ಟು ಈ ಸ್ವಿಫ್ಟ್ ಏನಾಗ್ತಿದೆ ಸರ್?
ಇದು ಶಿಫ್ಟ್ ಬಂದುಬಿಟ್ಟು ಬೇರೆ ಇದು ಬಂಪರ್ ಹಾಕ್ಸ್ಕೊಳಕ್ಕೆ ಬಂದಿರೋದು ಸರ್.
ಹಾಂ ಹಾಂ ಓಕೆ ಓಕೆ,
ಬಂಪರ್ ಹಾಕ್ಬಿಟ್ಟು ಪೇಂಟಿಂಗ್ ಮಾಡಿಸ್ಕೊಳಕ್ಕೆ ಬಂದಿರೋದು.
Super sir. ಮೇಲ್ಗಡೆ ಕೂಡ ಸುಮಾರು ಏನೇನೋ ಕಿಟ್ಸ್ ಎಲ್ಲ ಇಟ್ಟಿದ್ದೀರಾ, ಡೆಮೋ ಪೀಸಸ್ ಇಟ್ಟಿದ್ದೀರಾ.
ಹಾಂ, ಇದೆಲ್ಲ ಡೆಮೋ ಪೀಸಸ್ ಸರ್ ಇದು. ಹ್ಞೂ
ಸೂಪರ್ ಸರ್. ನಿಮ್ಮದು ಡೈಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಇರುತ್ತೆ?
ಸರ್, ನಾವು 10 to 8 o'clock ತನಕ ಓಪನ್ ಇರ್ತೀವಿ ಸರ್.
ಓಪನ್ ಇರುತ್ತೆ. ಓಕೆ. ನೆಕ್ಸ್ಟು ಹೈಡ್ರೋ ಡಿಪ್ಪಿಂಗ್ ಏನಾದ್ರು ಮಾಡ್ತೀರಾ ಅಥವಾ ಹೆಂಗೆ ಸರ್?
ಹೈಡ್ರೋ ಡಿಪ್ಪಿಂಗು ಮಾಡ್ತೀವಿ ಸರ್ ನಾವು.
ಹಾಂ ಹಾಂ ಏನಂದರೆ ಯೂಶ್ವಲಿ ಬೇಸ್ ವೇರಿಯಂಟ್ಗೆ ವುಡನ್ ಫಿನಿಶು ಇನೋವಾಗೆಲ್ಲ ಬರಲ್ಲ.
ಹೌದು ಹೌದು, ಆಲ್ರೆಡಿ ಸ್ಪಾಯ್ಲರ್ಸ್ನ ಸ್ಯಾಂಪಲ್ಗೋಸ್ಕರ ಮಾಡಿ ಇಕ್ಕಿದ್ದೀನಿ.
ಹಾಂ ಹಾಂ
ಅದೆಲ್ಲ ಹೈಡ್ರೋ ಡಿಪ್ಪಿಂಗ್ ಅದೆಲ್ಲ ಮಾಡಬೇಕಂದ್ರೆ ಅದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ.
ಓಕೆ.
ಆಲ್ರೆಡಿ ಸ್ಪಾಯ್ಲರ್ಸ್ ನಾನು ಬೇರೆ ಬೇರೆ ಡಿಸೈನ್ಸು.
ಸೊ ಈ ಕಾರ್ದು ಸರ್?
ಈ ಕಾರ್ಗೆ ನೋಡಿ ಸರ್, ಇದಕ್ಕೆ ಆ್ಯಂಬಿಯನ್ಸ್ ಲೈಟಿಂಗ್ ಎಲ್ಲ, ರೂಫ್ ಗ್ಯಾಲಕ್ಸಿ ಲೈಟ್ಸ್ ಎಲ್ಲ ಹಾಕಿದ್ದೀನಿ ನಾನು.
Okay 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 okay.
ನೋಡಿ, ಇದರಲ್ಲಿ ಹೈಡ್ರೋ ಡಿಪ್ ಎಲ್ಲ ಮಾಡಿದ್ದೀನಿ.
Wow, super. ಗೊತ್ತಾಗೋದೇ ಇಲ್ಲ, ವುಡ್ ಫಿನಿಶು ಮಸ್ತಾಗಿ ಕಾಣ್ತಿದೆ ಆ್ಯಕ್ಚುಲಿ.
ಹ್ಞೂ, ವುಡ್ ಫಿನಿಶಿಂಗು, ಆಮೇಲೆ ರೂಫ್ ಲೈಟಿಂಗ್ಸ್ ಹಾಕಿದ್ದೀನಿ ನಾನು, ಗ್ಯಾಲಕ್ಸಿ ಲೈಟ್ ಥರ.
ಹಾಂ ಹಾಂ
ಆನ್ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ, ಸಕ್ಕತ್ತಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಓ, ಇಲ್ಲಿ ನೋಡಿ ಮಸ್ತಾಗಿ ಕಾಣಿಸುತ್ತೆ. ನೈಟಲ್ಲಂತೂ ಸೂಪರಾಗಿ ಕಾಣಿಸುತ್ತಲ್ಲ ಸರ್.
ಹ್ಞೂ
ಇಂಟೀರಿಯರ್ ಎಲ್ಲ ಕ್ಲೀನಾಗಿ ಮಾಡಿ ಇಟ್ಟಿದ್ದೀರಾ, ಚೆನ್ನಾಗಿದೆ.
ಹ್ಞೂ
ಓಕೆ, ಸೊ ನೆಕ್ಸ್ಟು ಇಲ್ಲಿ ಸ್ಪಾಯ್ಲರ್ಸ್ ಎಲ್ಲ ಇದೆಯಾ?
ಇದು ಬಂದುಬಿಟ್ಟು ಹೈದರಾಬಾದಿಂದ ಬಂದಿರೋದು ಗಾಡಿ, ಹೈದರಾಬಾದಿಂದ.
ಹೈದ್ರಾಬಾದು. ಓ, ಹೈದ್ರಾಬಾದಿಂದ ಬಂದಿದೆ.
ಹ್ಞೂ,
ಸೊ ಮುಂದೆ ನೋಡಿ ಹೆಂಗಿದೆ ಅಂತ, ಬಾನೆಟು ಎಲ್ಲ ಸೂಪರಾಗಿ ಮಾಡಿಟ್ಟಿದ್ದಾರೆ. ಸೊ ಅದು ಕೂಡ ಕೆಳಗಡೆ ಇನ್ನೊಂದು ಲೈಟ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀರಾ, ಮೈನಸ್ ಲೈಟು.
ಆಯಿತು, ಥಾರ್ light install ಮಾಡಿದ್ದೀವಿ ಅದರಲ್ಲಿ.
Okay, ಸೂಪರ್. ಓಕೆ.
ಆಮೇಲೆ ಇದು ಬಂದುಬಿಟ್ಟು ಎಲ್ಲ ಸ್ಪಾಯ್ಲರ್ ಡಿಫ್ರೆಂಟ್ ಡಿಫ್ರೆಂಟ್, ಇದು ಹೋಂಡಾ ಸಿಟಿ ಇದು ಅದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ಗೆ.
ಹಾಂ ಹಾಂ ಇದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗೇ ಬರೋದು?
ಇದು ಡಿಪ್ಪಿಂಗ್ ಮಾಡಿಬಿಟ್ಟು ಇಕ್ಕಿದ್ದೀನಿ.
ಹಾಂ ಹಾಂ ಓಕೆ ಓಕೆ.
ಕಸ್ಟಮರ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಬರ್ತಾರೆ, ನನಗೆ ಡಿಪ್ಪಿಂಗ್ದೇ ಬೇಕು ಅಂತ ಹೇಳಿದ್ರೆ ಅದು ಡಿಸೈನ್ಸ್ ಆಲ್ರೆಡಿ ಮಾಡಿ ಇಕ್ಕಿದ್ದೀನಿ.
ಹಾಂ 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 ಹಾಂ
ಯಾವುದು ಅವ್ರಿಗೆ ಸೆಲೆಕ್ಟ್ ಮಾಡ್ತಾರೆ, ಇಲ್ಲ ನನಗೆ ಬೇರೆ ಡಿಸೈನ್ ಯಾವುದನ್ನು ಅವ್ರು ಯೂನಿಕ್ ಅವ್ರು ಕೊಟ್ಟರೆ ಅದಕ್ಕಿಂತ ಮ್ಯಾಚಿಂಗ್ ಮಾಡಿಬಿಟ್ಟು ನಾವು ಅದು ಡಿಪ್ಪಿಂಗ್ ಮಾಡಿ ಕೊಡ್ತೀವಿ.
ಅದೇ ಮಾಡಿಕೊಡ್ತೀರಾ? ಕಸ್ಟಮೈಸ್ ಮಾಡಬೇಕಂದ್ರೆ ಎಷ್ಟು ದಿನ ಆಗ್ಬೋದು ಸರ್?
ಕಸ್ಟಮೈಸ್ ಗಾಡಿ ಕಸ್ಟಮೈಸ್ ಅಂದರೆ ನಾವು ಆರ್ಡರ್ಸ್ ಇವಾಗ ಜಾಸ್ತಿ ಇದ್ದರೆ ಏನು ಮಾಡ್ತೀವಿ ಸರ್, ಆರ್ಡರ್ಸ್ ಜಾಸ್ತಿ ಇದ್ದರೆ 1 ವೀಕ್ ಟೈಮ್ ತೊಗೊಳ್ತೀವಿ.
ಹಾಂ ಹಾಂ ಓಕೆ,
ಇಲ್ಲ ಅಂದರೆ ನಾವು 3 ಡೇಸ್ನಲ್ಲಿ ಫಿನಿಷ್ ಮಾಡಿಬಿಟ್ಟು ಮಾಡಿಕೊಟ್ಬಿಡ್ತೀವಿ.
ಫಿನಿಶ್ ಮಾಡಿಬಿಡ್ತೀವಿ. ಓಕೆ, ಸೊ ಇದು ಬ್ಯಾಟ್ಮ್ಯಾನ್ ಸ್ಪಾಯ್ಲರ್ ಅಲ್ಲ?
ಹಾಂ, ಬ್ಯಾಟ್ಮ್ಯಾನ್ ಸ್ಪಾಯ್ಲರ್.
ಎಷ್ಟು ಬರ್ಬೋದು ಸರ್ ಇದೆಲ್ಲ ಬ್ಯಾಟ್ಮ್ಯಾನ್ ಸ್ಪಾಯ್ಲರ್ ಎಲ್ಲ?
ಇದು Batman spoiler normal without dipping normal ನಿಮಗೆ ಬೇಕಂದರೆ ನಾನು 3500 ರುಪೀಸ್ಗೆ ಕೊಟ್ಬಿಡ್ತೀನಿ ಸರ್, Without painting.
ಹಾಂ ಹಾಂ ಹೌದಾ? ಓಕೆ. ಹಾಂ ಹಾಂ
ಇಲ್ಲಿದೆ ನೋಡಿ, ನಾನು ಮಾಡಿಬಿಟ್ಟು ಸ್ಯಾಂಪಲ್ಸ್ ಎಲ್ಲ ಇಟ್ಟಿದ್ದೀನಿ.
ಓಕೆ. ಹಾಂ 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 ಸೊ ಇದು ಈ ಥರ ಕಾರ್ಬನ್ ಫೈಬರ್ ಫಿನಿಶು.
ಹ್ಞೂ, ಇದೆಲ್ಲ ಈ ಥರ ಕಾರ್ಬನ್ ಫೈಬರ್ ಫಿನಿಶಿಂಗ್ ಬೇಕಂದರೆ ನಿಮಗೆ ಬ್ಯಾಟ್ಮ್ಯಾನ್ ಸ್ಪಾಯ್ಲರ್ ಬಂದುಬಿಟ್ಟು ನಿಮಗೆ 6500 ರುಪೀಸ್ ಬೀಳುತ್ತೆ.
ಹಾಂ ಹಾಂ
ಬೇರೆ ಡಿಸೈನ್ಸ್ ಯಾವುದನ್ನು ಹೋದ್ರೆ ನಿಮಗೆ 7500, 8000 ತನಕ ಬೀಳುತ್ತೆ ಸರ್.
ಎಲ್ಲ ಬೀಳೋದು
ಎಷ್ಟು ದೊಡ್ಡದು ಇರುತ್ತೆ ಸ್ಪಾಯ್ಲರು ಅಷ್ಟು ಪ್ರೈಸಿಂಗ್ ಜಾಸ್ತಿ ಆಗ್ತಾನೆ ಬರುತ್ತೆ.
ಜಾಸ್ತಿ ಆಗುತ್ತೆ. ಓಕೆ, ನಿಮ್ಮ ಹತ್ರ ಆಕ್ಸೆಸರೀಸ್ ಏನೇನಿದೆ, ಎಕ್ಸಾಸ್ಟ್ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ.
ಹಾಂ, ಇದೆಲ್ಲ ಆ್ಯಸೆಸರೀಸ್ ಎಲ್ಲ ಇದೆ. ರೀಮಸ್ ಎಕ್ಸಾಸ್ಟ್ ಇದೆ ನಮ್ಮ ಹತ್ರ, ಯಾವಾಗ ನೋಡಿದ್ರೂ ಸ್ಟಾಕ್ ಇದ್ದೇ ಇರುತ್ತೆ.
ಹಾಂ ಹಾಂ, ರೀಮಸ್ಸಾ ಎಷ್ಟು ಬರ್ಬೋದು ಸರ್ ಇದೆಲ್ಲ?
ಹಾಂ, ರೀಮಸ್ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ 22,000 ರುಪೀಸ್ ಆಗುತ್ತೆ ಸರ್.
22,000 ವಿತ್ ಫಿಟ್ಟಿಂಗ್ ಅದು?
ಹಾಂ, ವಿತ್ ಫಿಟ್ಟಿಂಗ್ ಅಲ್ಲ, ವಿತ್ ಫಿಟ್ಟಿಂಗ್ ಬಂದುಬಿಟ್ಟು ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ, ಇನ್ನೂ ಜಾಸ್ತಿ ಆಗುತ್ತೆ.
ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಫಿಟ್ಟಿಂಗ್, ಎಷ್ಟು ಪೈಪ್ ಇರಬೇಕು.
ಓಕೆ, ಹಾಂ ಹಾಂ,
ಏನಕ್ಕಂದರೆ ಇನ್ನೂ ಒಂದು ಪಾಪ್ಸ್ ಆ್ಯಂಡ್ ಬ್ಯಾಂಕ್ಸ್ ಅಂತ ಹೇಳ್ತಾರೆ, ಅದು ತುಂಬ ಕಾಸ್ಟ್ಲಿ ಆಗುತ್ತೆ.
ಹೌದೌದು. ಹಾಂ,
ಸ್ಟೇನ್ಲೆಸ್ ಸ್ಟೀಲ್ನಲ್ಲೇ ಮಾಡಬೇಕು ನಿಮಗೆ.
ಓಕೆ.
ಇದೆಲ್ಲ ನಾವು ಏನು ಮಾಡ್ತೀವಿ, ಡೈರೆಕ್ಟ್ ಕ್ಯಾಟಪಿಲ್ಲರ್ಸ್ ಎಲ್ಲ ತೆಗ್ದುಬಿಟ್ಟು ಸ್ಟ್ರೇಟ್ ಪೈಪ್ ಹಾಕ್ಬಿಟ್ಟು ವೆಲ್ಡಿಂಗ್ ಮಾಡಿ ಕೊಟ್ಬಿಡ್ತೀವಿ.
ಹಾಂ ಹಾಂ, ಇದೆಲ್ಲ ಸರ್ ಈ ಥರ ಎಲ್ಲ ಎಂಡ್ ಕಿಟ್?
ಹಾಂ, ಎಂಡ್ ಕ್ಯಾಪ್ಸ್ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ 1200ರಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಹಾಂ ಹಾಂ, ಇದೆಲ್ಲ ಎಷ್ಟು ಬರ್ಬೋದು? 1200ಇಂದನೇ ಸ್ಟಾರ್ಟ್ ಆಗುತ್ತೆ. ಓಕೆ, ಸೂಪರ್.
ಹ್ಞೂ, ಇದು ಸೊನಾಟಾಗೆ ನಾವು ಇದು ಮಾಡಿ ಇಕ್ಕಿರೋದು.
ಹಾಂ ಹಾಂ, ಆ ಗಾಡಿಗೆ ಹಾಕ್ತಾ ಇದ್ದೀರಾ ಇದು?
ಹಾಂ, ಕಸ್ಟಮೈಸ್ ಹೆಡ್ಲೈಟು.
ಹಾಂ ಹಾಂ, ಕಸ್ಟಮೈಸ್ ಅದು?
ಹಾಂ, ಕಸ್ಟಮೈಸ್ ಮಾಡಿರೋದು. ಇದೆಲ್ಲ ಮೊಬೈಲ್ ಅಪ್ಲಿಕೇಶನಿಂದ ಆಪರೇಟ್ ಆಗುತ್ತೆ, ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ ಇದರಲ್ಲಿ.
ಓ ಸೂಪರ್. ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ. Okay okay, super sir. So next ನಿಮ್ಮ ಹತ್ರ ಸೀಟ್ ಬೆಲ್ಟ್ಸ್ ಕೂಡ ತುಂಬಾ ಇದೆಯಲ್ಲ?
ಸೀಟ್ ಬೆಲ್ಟ್ಸ್ ಇದೆ ಎಲ್ಲ.
ಹಾಂ ಹಾಂ,
ಏನೇನು ಮಾಡಿಫಿಕೇಷನ್ಗೆ ಏನೇನು ಬೇಕಾಗಿರುತ್ತೆ, ಕಸ್ಟಮರ್ ಏನೇನು ಕೇಳ್ತಾರೆ ಅದು ಸ್ವಲ್ಪ ಮಾರ್ಕೆಟಿಂದ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಸಿಕ್ಕಿದ್ದೀವಿ ನಾವು.
ಏನೇನು ಬೇಕೋ ಎಲ್ಲ ಇದೆ. ಹಾಂ ಹಾಂ, ಇದು ತುಂಬ ಜನ ಕೇಳ್ತಾರಲ್ಲ ಸರ್, ಸ್ಟೇರಿಂಗ್ದು ಇದೆಲ್ಲ ಎಷ್ಟಾಗ್ಬೋದು?
ಹಾಂ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 4500ಇಂದ ಸ್ಟಾರ್ಟಿಂಗ್ ಆಗುತ್ತೆ ಸರ್.
4500.
ಹಾಂ,
ಓಕೆ, ಎಲ್ಲ ಗಾಡಿಗೂ ಆಗುತ್ತಾ ಅಥವಾ?
ಎಲ್ಲ ಗಾಡಿಗಾಗತ್ತೆ.
ಎಲ್ಲ ಗಾಡಿಗೂ ಆಗುತ್ತೆ.
ಹ್ಞೂ, ಇದು ಕಾರ್ದು ಡಿಫ್ಯೂಸರ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಗಾಡಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ಯೂಸರ್ಸ್ ಬರುತ್ತೆ.
ಇದೆಲ್ಲ ಏನು ಸರ್ ಇದು? ಹಾಂ ಹಾಂ
ಕಸ್ಟಮರ್ ಸ್ವಲ್ಪ ಜನ ಇದು ಮಾಡಿಫಿಕೇಷನ್ ಬೇಡ, ನನಗೆ ಔಟ್ರ್ ಫಿಟ್ಟು ಮಾಡಿಕೊಡಿ ಅಂತ ಹೇಳಿದ್ರೆ ನಾವು ಡಿಫ್ಯೂಸರ್ ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಹಾಂ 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 ಹಾಂ, ಡಿಫ್ಯೂಸರ್ಸ್ ಬರುತ್ತೆ. ಇದು GTI ಇದು ಇದೆಲ್ಲ ಎಷ್ಟಾಗುತ್ತೆ?
ಹಾಂ, ಗ್ರಿಲ್ ಪೋಲೋದು.
ಓಕೆ, ಸೊ ಈ ಥರ ಎಲ್ಲ ಆಕ್ಸೆಸರೀಸ್ ಕೂಡ ಸಿಗುತ್ತೆ.
ಹ್ಞೂ, ಹೌದು.
ಓಕೆ, ನೆಕ್ಸ್ಟು ಫ್ಯಾಕ್ಟ್ರಿಗೆ ಹೋಗಿ ನೋಡೋಣ ಸರ್, ಬನ್ನಿ.
Okay sir.
So ಇವಾಗ ನೋಡ್ತಿರ್ಬೋದು ನೀವು ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲಿ ಮೈನ್ ರೋಡಲ್ಲಿ ನೋಡಿದ್ರಲ್ಲ, BTM main ರೋಡಲ್ಲಿ ಅಲ್ಲಿ ಆಕ್ಸೆಸರೀಸ್ ಫಿಟ್ಟಿಂಗು ಮತ್ತು ಆ ಆಕ್ಸೆಸರೀಸ್ ಯಾವ್ದ್ಯಾವ್ದು ಬಂಪರ್ಸು ಕಿಟ್ಸು ಅದೆಲ್ಲ ಫಿಟ್ ಮಾಡಿದಾರೋ ಅಲ್ಲಿ ಶೋಗೆ ಇಟ್ಟಿದ್ದಾರೆ ಗಾಡಿ ಕೂಡ ಡೆಲಿವರಿ ಕೊಡೋಕ್ಕೆ. ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಇದು ಫ್ಯಾಕ್ಟ್ರಿ ಅಂತ ಹೇಳ್ಬೋದು. ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಈ ಬಂಪರ್ಸು ಕಿಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗೋದು, ಅದನ್ನು ಕೂಡ ನಾನು ತೋರಿಸ್ತೀನಿ. ಸೊ ಒಂದು ಎಲೆಂಟ್ರಾ ಕೂಡ ಇದೆ ನೋಡ್ಬೋದು. ಇದು BMWದು ಒಂದು ಕಿಟ್ಟು ಫ್ರಂಟ್ ಎಂಡ್ ಕಿಟ್ ಅಂತ ಬರುತ್ತೆ, ಅದನ್ನು ಕೂಡ ಇನ್ಸ್ಟಾಲ್ ಮಾಡ್ತಿದ್ದಾರೆ ಇದರಲ್ಲಿ. ಸೊ ನೋಡ್ಬೋದು ಯಾವ ಥರ ಒಂದು ಶೇಪ್ ಕೊಟ್ಟಿದ್ದಾರೆ ಅಂತ. ಎಷ್ಟೊಂದು ಜನ ಅನ್ಕೊಬೋದು ಏನಿದೆ ಈ ಥರ ಕಾಣಿಸ್ತಿದೆ ಅಂತ, ಬಟ್ ಇದು ಇನ್ನೂ ಫುಲ್ ಫಿನಿಶ್ ಆಗಿಲ್ಲ. ಇದು ಫುಲ್ ಫಿನಿಶ್ ಆದಮೇಲೆ ನಿಮಗೆ ಸೂಪರಾಗಿ ಕಾಣುತ್ತೆ, ಅದು ಕೂಡ ನೀವು ನೋಡ್ಕೊಬೋದು. ಮತ್ತು ತುಂಬ ಜನ ಕೇಳ್ತೀರಾ ಸರ್ ಇವ್ರ ಹತ್ರ ಬಂದ್ಬಿಟ್ಟು ಆಲ್ರೆಡಿ ಬಾಡಿ ಕಿಟ್ಸ್ ಎಲ್ಲ ಇರುತ್ತಂತ. ಸೊ ನೋಡ್ಬೋದು ಮೇಲ್ಗಡೆ ಎಷ್ಟು ಬಾಡಿ ಕಿಟ್ಸ್ ಇದೆ. ಸ್ವಿಫ್ಟ್ ಬೇಕಾ, ಸ್ವಿಫ್ಟ್ ಡಿಸೈರು, ಪೋಲೋ, ಸಿವಿಕ್ಕು, ಮತ್ತು ತುಂಬ ಜನ ಹಳೆ ಗಾಡಿ ಕೂಡ ಕೇಳ್ತೀರಾ. ಸೊ ಅಲ್ಲಿ ಕೂಡ ನೋಡ್ಬೋದು ಝೆನ್ನದಿದೆ, ಲ್ಯಾನ್ಸರ್ದಿದೆ. ಸೊ ಯಾವ ಥರ ಬಾಡಿ ಕಿಟ್ ಬೇಕೋ ಆ ಥರ ಕೂಡ ನಿಮಗೆ ಸಿಗುತ್ತೆ. ಅಕಸ್ಮಾತ್ ನಿಮ್ಮ ಮೈಂಡಲ್ಲೇ ಏನೋ ಒಂಥರ ಡಿಸೈನ್ ಇದ್ದರೆ ಅದು ಕೂಡ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ತುಂಬ ಜನ ಕೇಳ್ಬೋದು ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ. ಸೊ ಕ್ವಾಲಿಟಿ ನೋಡ್ಬೋದು, ಸೊ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಇವ್ರು ಯೂಸ್ ಮಾಡೋ ಮೆಟೀರಿಯಲ್ ಕೂಡ ಆಲ್ಮೋಸ್ಟ್ ನಿಮಗೆ ಕಂಪನಿ ಬಂಪರ್ಗಿಂತ ಈ ಕ್ವಾಲಿಟಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಕೂಡ ಹೇಳ್ಬೋದು. ಅಷ್ಟೊಂದಿದೆ. ತುಂಬ ಜನ ಇನ್ನೊಂದು ಏನಂದರೆ, ಎಷ್ಟೊಂದು ಜನ ಬೇರೆ ಕಡೆ ಕೂಡ ಹೋಗ್ತೀರಾ, ಬಟ್ ತುಂಬ ಜನ ಸ್ಕ್ಯಾಮ್ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ಇವ್ರದ್ದು ಕಾರ್ ಪರ್ಫಾರ್ಮೆನ್ಸ್ ಸ್ಟೋರ್ದು ನೀವು ಗೂಗಲಲ್ಲಿ ರಿವ್ಯೂ ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟೊಂದು ಚೆನ್ನಾಗಿದೆ ಅಂತ. ಕಸ್ಟಮರ್ ಸಪೋರ್ಟ್ ಕೂಡ. ಸೊ ಇವ್ರದ್ದು ವಾಟ್ಸಪ್ಪಲ್ಲಿ ಕೂಡ ನೀವು ಮೆಸೇಜ್ ಮಾಡಿದ್ರೆ ಇಮೇಜಸ್ ಎಲ್ಲನೂ ಕಳಿಸ್ತಾರೆ. ಸೊ ಇವಾಗ ಈ ಫ್ಯಾಕ್ಟ್ರಿ ಬಗ್ಗೆ ಫುಲ್ಲು ಎಕ್ಸ್ಪ್ಲನೇಷನ್ ಎಲ್ಲ ಓನರ್ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಸರ್, ಇವಾಗ ನಿಮ್ಮ ಫ್ಯಾಕ್ಟ್ರಿ ಕೂಡ ಬಂದಿದ್ದೀವಿ. ಇಲ್ಲಿ ಏನೇನೆಲ್ಲ ಮಾಡ್ತೀರಾ ಸ್ವಲ್ಪ ತೋರಿಸಿ ಸರ್.
ಸರ್, ಇಲ್ಲಿ ಎಲ್ಲ ಕಸ್ಟಮೈಸೇಷನ್ ಮಾಡ್ತಾ ಇದ್ದೀವಿ. ಇವಾಗ ನೋಡಿ, ಇದು ಎಲೆಂಟ್ರಾ ಬಂದಿದೆ ನಮಗೆ, ಕಸ್ಟಮರ್ದು ಎಲೆಂಟ್ರಾ.
ಹಾಂ ಹಾಂ ಓಕೆ.
ಅವ್ರೇನು ಹೇಳಿದರು ನಮಗೆ, custom BMW M kit ಥರ ನಮಗೆ ಮಾಡಿಕೊಡಿ ಅಂತ ಹೇಳಿದರು.
BMW N kit.
ಹಾಂ, ಎಮ್ ಕಿಟ್ ಥರ. ನೋಡಿ, ಇವಾಗ ನೋಡಿ, ಅವ್ರ ಸ್ಟಾಕ್ ಬಂಪರ್ನಲ್ಲಿ ನಾವು ಕಸ್ಟಮೈಸ್ ಮಾಡ್ತಾ ಇದ್ದೀವಿ ಎಮ್ ಕಿಟ್ಟಿದು.
ಹಾಂ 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 ಓಕೆ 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 ಎಷ್ಟೊಂದು ಜನ ಅನ್ಕೊಬೋದು ಏನಿದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ, ಬಟ್ ಸ್ಟಾರ್ಟಿಂಗ್ ಹಿಂಗೆ ಇರುತ್ತೆ, ಆಮೇಲೆ
ಹ್ಞೂ, ಹಾಂ, ಸ್ಟಾರ್ಟಿಂಗ್ ಹಿಂಗೆ ಇರುತ್ತೆ. ಫಿನಿಶಿಂಗ್ ಆದಮೇಲೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅದು.
ಪೇಂಟಿಂಗು ಅದೆಲ್ಲ ಆದಮೇಲೆ ಪೇಂಟಿಂಗ್ ಬಂದ್ಬಿಟ್ಟು ಇದೇ ಕಲರ್ ಮ್ಯಾಚ್ ಆಗುತ್ತಾ?
ಹಾಂ, ಪೇಂಟಿಂಗ್ ಎಲ್ಲ ಅದೆಲ್ಲ ಆದಮೇಲೆ.
ಸ್ಟಾಕ್ ಕಲರ್ ಮ್ಯಾಚ್ ಆಗುತ್ತೆ.
ಹಾಂ, ಇದೇ ಕಲರ್ ಮ್ಯಾಚ್ ಆಗುತ್ತೆ.
ಓಕೆ, ಸೊ ಇದು ಎಷ್ಟು ದಿನ ಟೈಮ್ ತೊಗೊಂಡಿದ್ದೀರಾ ಸರ್ ಎಕ್ಸಾಕ್ಟ್ಲಿ?
ಸರ್, ನಾವು ನಾಳೆ ಸಾಯಂಕಾಲ ಕೊಟ್ಬಿಡ್ಬೇಕು ಸರ್.
ನಾಳೆ ಸಾಯಂಕಾಲ.
ಹಾಂ, ನಿನ್ನೆ ಬಂದಿರೋದು.
ಎಷ್ಟು ದಿನದಿಂದ ಆಯಿತು? ನಿನ್ನೆ ಬಂದಿದ್ದ?
ಹಾಂ ಹ್ಞೂ, ಮಾಡಿಕೊಟ್ಬಿಡ್ತೀವಿ ಸರ್.
ಅಷ್ಟು ಬೇಗ ಮಾಡ್ಕೊಡ್ತಾ ಇದ್ದೀರಾ? ಓಕೆ ಓಕೆ ಸೂಪರ್.
ಅದು ಟೈಮ್ ಪೀರಿಯಡ್ ನಮಗೆ ಗಾಡಿಗಳು ಜಾಸ್ತಿ ಇಲ್ಲ ಅಂದರೆ ನಾವು ಪಟ್ ಪಟ್ ಅಂತ ನಾವು ವೇಟಿಂಗ್ ಗೀಟಿಂಗ್ ಅದೆಲ್ಲ ಮಾಡಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ
ಡೇ ನೈಟ್ ಅಂತ ನಮ್ಮ ಹುಡುಗರು ನಮ್ಮ ಜೊತೆ ಇದು ಅಮಿಕಬಲ್ ಆಗಿದ್ದಾರೆ.
ಹ್ಞೂ ಹ್ಞೂ
ನೈಟ್ ಬೇಕಂದರೆ ನೈಟು ಮಾಡ್ತಾರೆ, ಡೇ ಮಾಡಿ ಅಂದರೆ ಡೇನು ಮಾಡ್ತಾರೆ.
ಡೇ ಮಾಡ್ತಾರೆ, ಬಟ್ ವರ್ಕು ಪಕ್ಕಾ ಇರಬೇಕು.
ವರ್ಕ್ ಪಕ್ಕಾ ಆಗುತ್ತೆ. ಜಲ್ದಿ ಬೇಗ ಗಾಡಿ ಕಳಿಸ್ಬಿಡ್ತೀವಿ. ಅದು ತಿಂಗಳು ತಿಂಗಳು ನಿಲ್ಲಿಸ್ಕೊಂಡ್ಬಿಟ್ಟು ಬೇರೆ ಗ್ಯಾರೇಜ್ ಥರ ನಾವು ಅದು ಕೆಲಸ ಮಾಡಲ್ಲ.
ಓಕೆ ಸರ್, ಇನ್ನೊಂದು ಏನಂದರೆ ಎಲ್ಲರೂ ಕೇಳ್ಬೋದು ಸರ್, ಬರೀ ಹೋಂಡಾ ಸಿವಿಕ್ಕು ಮತ್ತು ಸಿಟಿ ಮಾತ್ರ ಕಸ್ಟಮೈಸ್ ಮಾಡ್ತೀರಾ ಅಥವಾ ಯಾವುದೇ ಗಾಡಿನೂ ಕಸ್ಟಮೈಸ್ ಮಾಡಿ?
ಹ್ಞೂ ಸರ್, ಯಾವುದು ಗಾಡಿ ಇವಾಗ ನೀವು ಇಲ್ಲಿ ನೋಡ್ಬೋದು, ಎಲ್ಲ ಬಾಡಿ ಕಿಟ್ ಸಿಕ್ಕಿರೋದು. XUV 500, Swift Type 1, Type 2, Swift Dzire, Polo, Beat, Cruze, Honda Accord ಎಲ್ಲ ವೆರೈಟೀಸು ಇದೆ.
ಹಾಂ ಹಾಂ okay. ಹಾಂ ಹಾಂ
ಸ್ವಲ್ಪ ಆ ಗಾಡಿಗಳದ್ದು ಏನಂದರೆ ಫೋರ್ಡ್ದು ಅಷ್ಟು ಯಾರೂ ಕೇಳಲ್ಲ ಮಾಡಿಫಿಕೇಷನ್ ಮಾಡೋಕ್ಕೆ.
ಹಾಂ ಹಾಂ ಹಾಂ
ಫೋರ್ಡ್ದು ಗಾಡಿಗೆಲ್ಲ ನಾವು ತರಿಸ್ಕೊಳ್ತೀವಿ.
ಹ್ಞೂ ಹ್ಞೂ
ತರಿಸ್ಕೊಂಡ್ಬಿಟ್ಟು ಏನು ಮಾಡ್ತೀವಿ ನೋಡಿ, ಈ ಥರ ಬಂಪರ್ಸ್ ಮೇಲೆ ನಾವು ಹೊಸ ಡಿಸೈನ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಡ್ತೀವಿ.
ಓಕೆ, ನೀವೇ ಡಿಸೈನ್ ಮಾಡಿ ಎಲ್ಲ ಮಾಡ್ತೀರಾ?
ಹಾಂ, ನಮ್ಮ ಹತ್ರ ತುಂಬ ವೆರೈಟೀಸ್ ಇದೆ.
ಓಕೆ. ಹಾಂ ಹಾಂ ಓಕೆ.
ಅದು ವೆರೈಟೀಸ್ನಲ್ಲಿ ಏನು ಮಾಡ್ತೀವಿ, ಕಸ್ಟಮರ್ ಯಾವುದು ಚೂಸ್ ಮಾಡ್ತಾರೆ ಆ ಇದರಲ್ಲಿ ನಾವು ಕಸ್ಟಮೈಸ್ ಮಾಡಿಬಿಟ್ಟು ಅವ್ರಿಗೆ ಫಿಟ್ಟಿಂಗ್ ಮಾಡಿ ಕೊಡ್ತೀವಿ ಬಾಡಿ ಕಿಟ್ಸು.
ಹಾಂ ಹಾಂ ಓಕೆ. ಸೂಪರ್ ಸರ್. ಎಷ್ಟೊಂದು ಜನ ಕೇಳ್ಬೋದು ಕ್ವಾಲಿಟಿ ಹೆಂಗಿರುತ್ತೆ ಅಂತ, ಸ್ವಲ್ಪ ಕ್ವಾಲಿಟಿ ಏನಾದ್ರು ತೋರಿಸ್ತೀರಾ ಅಂತ.
ಹ್ಞೂ ಸರ್, ಕ್ವಾಲಿಟಿ ನೋಡಿ ಸರ್, ಇದು ಬಂದುಬಿಟ್ಟು ಎಲ್ಲ ಹ್ಯಾಂಡ್ ಮೇಡ್ ನೋಡಿ.
ಹಾಂ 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 ಹಾಂ
ಇದೆಲ್ಲ ಮೆಟೀರಿಯಲ್ ಇದು.
ಓಕೆ.
ಈ ಮೆಟೀರಿಯಲಿಂದ ಇದು ಬಾಡಿ ಕಿಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗೋದು.
ಹಾಂ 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 ಓಕೆ. ಓ, ಸಖತ್ ವೆಯ್ಟ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಅದು ಬಂದುಬಿಟ್ಟು ಡೈ ಡೈ ಇದು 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 ಬಂಪರ್ ಅಲ್ಲ ಇದು.
ಹಾಂ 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 ಓಕೆ.
ಇವಾಗ ರಿಯಲ್ ಪೀಸಸ್ ಅಂದರೆ ನೋಡಿ, ಇದು ಇಲ್ಲಿ ಮಾಡಿಬಿಟ್ಟು ಇಕ್ಕಿದ್ದೀವಿ ಸಿವಿಕ್ದು ಮ್ಯೂಗನ್ ಕಿಟ್ ಇದು.
ಹಾಂ ಹಾಂ ಓ, ಈ ಥರ ಫಿನಿಶಿಂಗ್ ಬರುತ್ತೆ.
ನಿಮಗೆ ಅಷ್ಟು ವೇಟ್ ಈ ಥರ ಫಿನಿಶಿಂಗ್ ಬರುತ್ತೆ.
ಓಕೆ, ಇದ್ರ ಮೇಲೆ ಪೇಂಟಿಂಗ್ ಬರುತ್ತಲ್ಲ? ಹಾಂ ಹಾಂ ಓಕೆ.
ಇದರಲ್ಲಿ ನಾವು ಏನು ಮಾಡ್ತೀವಿ ನೋಡಿ, ABS mesh ಥರ ಇದೆಲ್ಲ ಫಿಟ್ಟಿಂಗ್ ಮಾಡಿಬಿಟ್ಟು ಕಸ್ಟಮರ್ಗೆ ಕೊಡ್ತೀವಿ.
ಹ್ಞೂ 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 ಲುಕ್ಕಿಗೋಸ್ಕರ.
ಹಾಂ, ಲುಕ್ಗೋಸ್ಕರ.
ಓಕೆ ಓಕೆ ಸೂಪರ್.
ಹ್ಞೂ
ಈ ಥರ ಎಲ್ಲ ಇದು ಮಾಡ್ತೀರಾ. ಸೊ ನೆಕ್ಸ್ಟ್ ಪೇಂಟಿಂಗು ಅದೆಲ್ಲ ಕೂಡ ಮಾಡ್ತೀರಾ?
ಹೌದು, ಪೇಂಟಿಂಗು ಮಾಡ್ತೀವಿ, Tinkering, painting A to Z ಮಾಡ್ತೀವಿ ಸರ್.
tinkering? ಹಾಂ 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 ಹಾಂ
ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಏನಿಲ್ಲ.
ಓಕೆ,
ಯಾರು ಆ ಥರ ಆಗಲ್ಲ ಕೆಲಸ, ಅದನ್ನು ಬೇಕಂದರೆ ನಾನು ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ?
ಇದು ಇಂಜಿನ್ ಕೆಲಸ, ಎಲೆಕ್ಟ್ರಿಕಲ್ ಕೆಲಸ ಬಿಟ್ಬಿಟ್ಟು ಇಂಟೀರಿಯರ್, ಎಕ್ಸ್ಟೀರಿಯರ್ ಏನಿದ್ರು ನಾನು ಮಾಡ್ಕೊಡ್ತೀನಿ.
ಫುಲ್ ಬಾಡಿ ಕಿಟ್ಸ್ ಏನೇ ಬೇಕಾದ್ರೂ ಮಾಡ್ಕೊಡ್ತೀರಿ.
ಬಾಡಿ ಕಿಟ್ಸ್ ಎಲ್ಲ ಮಾಡ್ಕೊಡ್ತೀನಿ, ಅದು ಪ್ರಕಾರ ಮಾಡ್ಕೊಡ್ತೀನಿ.
ಇವಾಗ ಒಂದು ಗಾಡಿ ರೇಸಿಗೆ ರೆಡಿ ಆಗಬೇಕಂದ್ರೆ ಅದು ಪ್ರಕಾರ ಮಾಡ್ಕೊಡ್ತೀರಾ. Super sir. Next ಇನೋವಾ ಕೂಡ ಒಂದು.
ಇವಾಗ ನೋಡಿ, ಹಳೆ ಗಾಡಿಗಳದ್ದು ಲ್ಯಾನ್ಸರ್, ಎಸ್ಟೀಮ್, ಝೆನ್ನು ಅದೆಲ್ಲ ಹಾಕಿದ್ದೀನಿ ನಾನು.
ಹಾಂ ಹಾಂ. ಓ, ಅದ್ರದ್ದು ಇದೆಯಾ? ಝೆನ್ನು ಕೂಡ ತುಂಬ ಜನ ಕೇಳ್ತಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ,
ಸೊ ಅದು ಕೂಡ ನಿಮ್ಮ ಹತ್ರ ಅವೈಲೇಬಲ್ ಇದೆ. ನೆಕ್ಸ್ಟು ಇನೋವಾ ಒಂದು ಇದೆಯಲ್ಲ ಸರ್, ಅದು ಸ್ವಲ್ಪ ನೋಡ್ಬಿಡೋಣ.
ಅದು ಇನೋವಾ ತೋರಿಸ್ತೀನಿ ಬನ್ನಿ ಸರ್.
ಹ್ಞೂ ಹ್ಞೂ.
ಅದು ಬಂದುಬಿಟ್ಟು ಟೈಪ್ 1ಇಂದ ಟೈಪ್ 2 ಟೈಪ್ 2 ಇಂದ ಟೈಪ್ 4ಗೆ ಕನ್ವರ್ಷನ್ ಮಾಡ್ತಾ ಇರೋದು ಅದು ಗಾಡಿ.
ಹಾಂ. ಓ, ಅದು ಮಾಡ್ತೀರಾ? ಓಕೆ, ಅಂದರೆ ಹೊಸ ಶೇಪ್ಗೆ.
ಹ್ಞೂ ಹೌದು, ಫಾರ್ಚುನರು ಮಾಡ್ತೀವಿ ನಾವು.
ಓಕೆ. ಹಾಂ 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 ಹಾಂ.
ಫಾರ್ಚುನರ್ ಟೈಪ್ 1ಇಂದ ಟೈಪ್ 2 ಕನ್ವರ್ಷನ್ ಮಾಡ್ತೀವಿ, ಟೈಪ್ 3 ಕನ್ವರ್ಷನ್ ಮಾಡ್ತೀವಿ.
ಇದೆಲ್ಲ ಆಲ್ಮೋಸ್ಟ್ ಎಷ್ಟಾಗ್ಬೋದು ಸರ್ ಪ್ರೈಸಿಂಗ್ ಎಲ್ಲ?
ಹಾಂ, ಪ್ರೈಸಿಂಗ್ ಡಿಪೆಂಡ್ ಆಗುತ್ತೆ ಸರ್.
ಅಂದರೆ ಒಂದು ಎಷ್ಟು ಅಂದಾಜು?
ಸ್ವಲ್ಪ ಕಸ್ಟಮರ್ಸ್ ಏನು ಹೇಳ್ತಾರೆ, ನನಗೆ ಕಂಪನಿ ಹೆಡ್ಲೈಟೇನೇ ಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ. ಓಕೆ.
ಸ್ವಲ್ಪ ಕಸ್ಟಮರ್ಸ್ ಏನು ಹೇಳ್ತಾರೆ, ನನಗೆ ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ಸ್ ಬೇಕು, ಆಫ್ಟರ್ ಮಾರ್ಕೆಟ್ ಟೇಲ್ ಲೈಟ್ಸ್ ಬೇಕು, ಇಂಟೀರಿಯರ್ ಹೈಡ್ರೋ ಡಿಪ್ಪಿಂಗ್ ಬೇಕು, seat cover, floor mat A to Z ನೀವು ಮಾಡಿಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. okay. ಹಾಂ ಹಾಂ.
ಅದು ಪ್ರೈಸಿಂಗ್ ಮೇಲೆ. ಆಮೇಲೆ ಸ್ವಲ್ಪ ಜನ ಏನು ಹೇಳ್ತಾರೆ, ನನಗೆ ಸ್ಟಾಕೆಡ್ ಲೈಟ್ಸ್ ಇರಲಿ.
ಹ್ಞೂ ಹ್ಞೂ.
ಸ್ವಲ್ಪ ಜನ ನನಗೆ ಹೈ ಪವರ್ಫುಲ್ ಲೈಟ್ಸ್ ಬೇಕಂದರೆ ಅದಕ್ಕೆ ಕಾಸ್ಟಿಂಗ್ ಎಲ್ಲ ಡಿಫ್ರೆನ್ಸ್ ಆಗುತ್ತೆ.
ಓಕೆ
ಅದಕ್ಕೆ ಪರ್ಫೆಕ್ಟಾಗಿ ಇದು ಕೊಟೇಶನ್ ಕೊಡೋಕ್ಕಾಗಲ್ಲ.
okay
customer ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಏನೇನು ಹಾಕ್ಸ್ಕೊತಾರೆ, ಏನೇನು ಬೇಡ ಆದಮೇಲೆ.
okay. Super sir. Next ಇವಾಗ ನಿಮ್ಮ ಹತ್ರ ಲೈಕ್ ಅಪಾಯಿಂಟ್ಮೆಂಟ್ ತೊಗೊಬೇಕಂದ್ರೆ ಸ್ಟೋರ್ಗೆ ಬರಬೇಕಾ ಅಥವಾ ಕಾಲ್ ಮಾಡ್ಬಿಟ್ಟು ತಿಳ್ಕೊಬೋದಾ?
ಕಾಲ್ ಮಾಡಿಬಿಟ್ಟು ಬರ್ಬೋದು ಸರ್.
ಓಕೆ. ಸೊ ನೆಕ್ಸ್ಟ್
ಸ್ಟೋರ್ಗೆ ಬರಬೇಕಂದ್ರೆ ಗಾಡಿ ಇನ್ಸ್ಪೆಕ್ಷನ್ ನೋಡೋಕ್ಕೆ ಇವಾಗ ಸ್ವಲ್ಪ ಕಸ್ಟಮರ್ ಏನು ಹೇಳ್ತಾರೆ, ಸರ್ ಹಂಗೆ ಕೊಟೇಶನ್ ಹೇಳಿ ನೀವು.
ಹಾಂ ಹಾಂ. ಓಕೆ.
ಇಲ್ಲಿ ಬಂದಾದಮೇಲೆ ಇವಾಗ ತನಕ 99.9% ಕಸ್ಟಮರ್ ಬಂದಿರೋದು ಒಂದು ಬಜೆಟ್ 30,000 ಇಟ್ಕೊಂಡು ಬಂದ್ರೇನು ಕಸ್ಟಮರ್ 1 ಲಕ್ಷ 1 ಲಕ್ಷ ಮೇಲೇ ಹೋಗಿರೋದು.
ಹ್ಞೂ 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 ಹ್ಞೂ.
ಯಾರು ಕಡಿಮೆ ಇದು ಅಷ್ಟೇ ಬಜೆಟ್ನಲ್ಲಿ ಮಾಡಿಸ್ಕೊಂಡು ಯಾರೂ ಹೋಗಿಲ್ಲ ಇವಾಗ ತನಕ.
ಓಕೆ.
ಬರೋದು ಏನೋ ಅವ್ರ ಬಜೆಟ್ ಒಂದು 30,000 ಮಾಡ್ಕೊಂಡು ಹೋಗೋಣ, ಇಲ್ಲ ಆ ವೆರೈಟೀಸ್ ಎಲ್ಲ ನೋಡಿಬಿಟ್ಟು ಏನು ಮಾಡುತ್ತೆ ಅವರು ಮೈಂಡೇ ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಹೌದು ಹೌದೌದು.
ಇದು ಮಾಡಿಸ್ಬಿಡೋಣ, ಅದು ಮಾಡಿಸ್ಬಿಡೋಣ ಅಂತ ಅವ್ರ ಮೈಂಡಲ್ಲಿ ಏನೇನು ಇರುತ್ತೆ.
ಸೊ ನಿಮ್ಮ ಹತ್ರ ಫೋಟೋಸು ಎಲ್ಲ ಕೂಡ ತೋರಿಸ್ತೀರಾ?
ಎಲ್ಲ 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 ಫೋಟೋಸು, ವೀಡಿಯೋಸು ಎಲ್ಲ ಇದೆ ನಮ್ಮ ಹತ್ರ, ಕಳಿಸ್ತೀನಿ ನಾವು.
ಹಾಂ ಹಾಂ. ವಾಟ್ಸಪ್ಪಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಬೋದು.
ಹ್ಞೂ
ಓಕೆ ಸರ್. ನೆಕ್ಸ್ಟು ನಿಮ್ಮದು ಎಲ್ಲ ಡೇನೂ ಓಪನ್ ಇರುತ್ತಾ ಅಥವಾ ಏನಾದ್ರು ಪರ್ಟಿಕ್ಯುಲರ್ ರಜಾ ಇರೋ?
ನೋ ಸರ್, ಫ್ರೈಡೇಸ್ ಮಾತ್ರ ಕ್ಲೋಸ್ ಇರುತ್ತೆ, ಮಿಕ್ಕಿದ್ದೆಲ್ಲ ಇನ್ನೂ ವರ್ಕಿಂಗ್ ಇರುತ್ತೆ.
ಹಾಂ ಹಾಂ. ಓಕೆ, ಡೇ ಓಪನ್ ಇರುತ್ತೆ.
ಹಾಂ.
Okay sir, super.